Hello everyone, welcome to my YouTube channel. ಆರನೇ ತರಗತಿ ಮರುಸಿಂಚನ ಅಧ್ಯಾಯ 19ರಿಂದ ಅಧ್ಯಾಯ 24ನೇವರೆಗಿನ ಸಂಪೂರ್ಣ ಉತ್ತರಗಳು, ಕನ್ನಡ workbook answers. ಚಟುವಟಿಕೆ 1. ಚಿತ್ರವನ್ನು ನೋಡಿ ಅದರಲ್ಲಿ ನೀವು ತಿಳಿದ ಅಂಶಗಳನ್ನು ಪಟ್ಟಿ ಮಾಡಿ. ಆ ಒಂದು ಚಿತ್ರನ ನೋಡಿದಾಗ ನಿಮಗೆ ಯಾವ ಒಂದು ಅಂಶಗಳನ್ನ ಪಟ್ಟಿ ಮಾಡಬೇಕು ಅಂತ ಅನಿಸುತ್ತೆ, ಆ ಒಂದು ಅಂಶಗಳನ್ನ ನೀವು ಇಲ್ಲಿ ಪಟ್ಟಿ ಮಾಡಬೇಕು. ನಿಮಗೆ ಯಾವ ಅಂಶಗಳ ಗೊತ್ತಾಗಿದೆ ಆ ಅಂಶಗಳನ್ನೇ ಬರೀರಿ. ಚಿತ್ರ 2ರಲ್ಲಿ ಅದರಲ್ಲಿ ನೀವು ತಿಳಿದ ಅಂಶಗಳು ಪಟ್ಟಿ ಮಾಡಿ. ಮಗು ಗೇಮ್ ಆಡ್ತಿದ್ದಾನೆ, ಮಗು ಮೊಬೈಲ್ ಆ್ಯಪ್ಗಳಿದೆ, ಮಗು ಮೊಬೈಲ್ನ ಹತ್ತಿರ ಹಿಡಿದುಕೊಂಡು ನೋಡುತ್ತದೆ. ನೀವು ಬೇಕಾದ್ರೆ ನಿಮಗೆ ಇಷ್ಟ ಅಥವಾ ನಿಮಗೆ ಗೊತ್ತಿರೋ ಅಂಶಗಳನ್ನ ಕೂಡ ಅಲ್ಲಿ ನೀವು ಬರಿಬೋದು. ಮಕ್ಕಳು ಮೊಬೈಲ್ ನೋಡುತ್ತಿದ್ದಾರೆ, ಆ್ಯಪ್ಗಳಿಂದ ತಲೆನೋವು ಉಂಟಾಗುತ್ತದೆ, ಅತಿಯಾಗಿ ಬಳಸುವುದು ಅಥವಾ ಮೊಬೈಲ್ಗಳಿಂದ ತಲೆನೋವು ಉಂಟಾಗುತ್ತೆ ಅಂತ ಬರಿಬೋದು. ಚಟುವಟಿಕೆ 2ರಲ್ಲಿ ಕೆಲವೊಂದು ಸೆಂಟೆನ್ಸ್ಗಳನ್ನ ಕೊಟ್ಟಿದ್ದಾರೆ, ನೀವು ಸರಿ ಇದೆಯೋ ತಪ್ಪಿದೆಯೋ ಅಂತ ನೀವು ಗುರುತಿಸ್ಬೇಕಿಲ್ಲಿ. ಸರಿ ಇದ್ದರೆ ಸರಿ ಅಂತಲೂ ಬರೀರಿ, ಹಾಗೆ ರೈಟ್ ಮಾರ್ಕ್ ಬೇಕಾದರೂ ಹಾಕಿ, ತಪ್ಪು ಅಂತ ಇದ್ದರೆ ನೀವು ತಪ್ಪು ಅಂತ ಬರೆದು ಬೇಕಾದ್ರೆ ರೈಟ್ ಮಾರ್ಕ್ ಕೂಡ ನೀವು, ಸಾರಿ, ರಾಂಗ್ ಮಾರ್ಕ್ನ ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ಅಧ್ಯಾಯ ಕವಿತೆ ಓದೋಣ ಗ್ರಹಿಸೋಣ. ಅಧ್ಯಾಯ 20 ಚಟುವಟಿಕೆ 1. ಕವಿತೆಯನ್ನು ಓದಿ ನೀವು ಅರ್ಥವನ್ನು ಗ್ರಹಿಸಬೇಕು. ಅಂದರೆ ಒಂದು ಕವಿತೆ ಅನ್ನೋದನ್ನ ಒಂದು ಕೊಟ್ಟಿರ್ತಾರೆ, ಆ ಒಂದು ಕವಿತೆಯಲ್ಲಿ ನಿಮಗೆ ಏನೆಲ್ಲ ಅಂಶಗಳು ಗೊತ್ತಾಗುತ್ತೆ, ಸೊ ಅದನ್ನು ನೀವಿಲ್ಲಿ ಗುರುತಿಸ್ಬೇಕಾಗುತ್ತೆ. ಕೊಳದಲ್ಲಿರೋ ಆಮೆಗೊಂದು ಆಸೆ ಮೂಡಿತು. ಸೊ ಈ ಥರ ಒಂದು ಆಮೆಯ ಒಂದು ಕತೆ. ಆಮೆಗೆ ಮೇಲ್ಗಡೆ ಅಂದರೆ ಆಕಾಶದಲ್ಲಿ ಹಾರಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ಅದೊಂದು ಕೊಂಬೆನ ಹಿಡಿದುಕೊಂಡು ಎರಡು ಹಕ್ಕಿಗಳು ಅದಕ್ಕೆ ಎತ್ಕೊಂಡು ಹೆಲ್ಪ್ ಮಾಡ್ತವೆ ಅಂತ ಅದು ಸ್ಟೋರಿ. ನೆಕ್ಸ್ಟ್ ನಿಮಗೆ ಮಾದರಿಯಂತೆ ಕೊಟ್ಟಿರೋ ಪದಗಳನ್ನು ಸೇರಿಸಿ ಬರಿಬೇಕು. ಆಮೆ ಒಂದು, ಆಮೆಗೊಂದು, ಹಾಗೆ ಹಕ್ಕಿಯಂತೆ, ಹಕ್ಕಿಯಂತೆ, ಉದ್ದ ಆದ ಅಂದರೆ ಉದ್ದವಾದ, ಬಾನಲ್ಲಿ, ಬಾನಲ್ಲಿ ಒಮ್ಮೆ, ಈ ಥರ ಒಂದು ಪದಗಳನ್ನ ನೀವು ಆ್ಯಡ್ ಮಾಡಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಬಂದು ಮಾದರಿಯಂತೆ ಕೊಟ್ಟಿರೋ ಪದಗಳೇ ಪ್ರಾಸ ಪದಗಳನ್ನ ನೀವು ಬರಿಬೇಕಾಗುತ್ತೆ. ಮೂಡಿತು, ನಲಿತು, ಕೊಳದಲ್ಲಿರುವ, ಮೂಡುವ, ನಲಿಯುವ, ಹಾಗೆ ಬಂದವು, ಹೋದವು, ನಿಂತವು. ಇದೇ ಥರ ನೀವು ಮೂಡಿತು, ನಲಿಯಿತು, ಬೆಳೆಸಿತು, ಕೊಳದಲ್ಲಿ ಮೂಡುವ, ಈ ಒಂದು ಪ್ರಾಸ ಪದಗಳನ್ನ ನೀವು ಅಲ್ಲಿ ಬರಿಬೇಕಾಗುತ್ತೆ. ಇದು page number 90 complete answer. Next ಒಂದು ಚಟುವಟಿಕೆ. ಈ ಒಂದು ಚಟುವಟಿಕೆಯಲ್ಲಿ ನಾವು ಚಟುವಟಿಕೆ 2ರಲ್ಲಿ ಒಂದು ಪದನ ಕೊಟ್ಟಿರ್ತಾರೆ, ಆ ಒಂದು ಪದನ ನಾವು ಸ್ಪ್ಲಿಟ್ ಮಾಡಿ ಬರೀಬೇಕು. ಕೊಳದಲ್ಲಿ ಪ್ಲಸ್ ಇರುವ, ಕೊಳದಲ್ಲಿರುವ, ಆಮೆಯನ್ನು, ಆಮೆ ಪ್ಲಸ್ ಅನ್ನು, ಆಮೆಯನ್ನು, ಬಾನಲ್ಲೊಮ್ಮೆ, ಬಾನ ಪ್ಲಸ್ ಒಮ್ಮೆ, ಬಾನಲ್ಲೊಮ್ಮೆ, ಕೊಕ್ಕಿನಲ್ಲಿ, ಕೊಕ್ಕಿನ ಪ್ಲಸ್ ಅಲ್ಲಿ, ಕೊಕ್ಕಿನಲ್ಲಿ, ಈ ಥರ ಪದನ ಸೇರಿಸ್ಬಿಟ್ಟು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಅಧ್ಯಾಯ 21 ಪ್ರಬಂಧ ಬರೆಯೋಣ. ಚಟುವಟಿಕೆ 1. ಕೊಟ್ಟಿರೋ ಮಾಹಿತಿಯನ್ನು ಓದಿ ಸೂಕ್ತ ಶೀರ್ಷಿಕೆಯನ್ನು ಬರೆಯಿರಿ. ಒಂದು ಪ್ರಬಂಧನ ಕೊಟ್ಟಿರ್ತಾರೆ, ಆ ಒಂದು ಪ್ರಬಂಧನ ನೀವು ಓದಿ ಶೀರ್ಷಿಕೆನ ನೀವು ಅಲ್ಲಿ ಬರಿಬೇಕಾಗುತ್ತೆ. ಏನೆಲ್ಲ ಶೀರ್ಷಿಕೆ ಇರುತ್ತೆ ಮತ್ತು ಆ ಒಂದು ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ನೀವು ಅಲ್ಲಿ ಬರಿಬೇಕಾಗುತ್ತೆ.
ಮೊಬೈಲ್ ಬಳಕೆ ದುಷ್ಪರಿಣಾಮಗಳು. ಮೊಬೈಲ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನೆಲ್ಲ ಅನಾನುಕೂಲಗಳು ಆಗುತ್ತೆ ಅಂತ ಈ ಒಂದು ಕತೆಗೆ ನಾವು ಶೀರ್ಷಿಕೆಯನ್ನು ಕೊಡ್ಬೋದು. ನೆಕ್ಸ್ಟ್ ಕಾನ್ಸೆಪ್ಟ್, ಪ್ಲಾಸ್ಟಿಕ್ ಬಳಸದೆ ಪೇಪರ್, ಕಸವನ್ನು ಇಲ್ಲಿ ಎಸೆಯಬಾರದು. ಸೊ ಈ ಒಂದು 4 ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. ಈ 4 ಪಾಯಿಂಟ್ಸ್ನ ನಾವು ಯೂಸ್ ಮಾಡ್ಕೊಂಡು ಒಂದು ಶೀರ್ಷಿಕೆಯನ್ನು ತಯಾರಿಸಬೇಕು. ಈ ಒಂದು ಅಂಶಗಳು ನಮಗೆ ಪರಿಸರ ಸಂರಕ್ಷಣೆ ಹಾಗೆ ಪರಿಸರದ ರಿಲೇಟೆಡ್ ಇರೋದರಿಂದ ಇದಕ್ಕೆ ನಾವು ಪರಿಸರ ಸಂರಕ್ಷಣೆ ಹೇಗೆ ಮಾಡುವುದು ಅನ್ನೋ ಟೈಟಲ್ನ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್, ಕೊಟ್ಟಿರೋ ವಿಷಯಕ್ಕೆ ಸುಳಿವು. ಅಂದರೆ ಮಕ್ಕಳ ದಿನಾಚರಣೆ ಬಗ್ಗೆ ಅವರು ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಆ ಒಂದು ಸುಳಿವನ್ನು ನಾವು ಬಳಸಿಕೊಂಡು ಒಂದು ಸರಳವಾದ ವಾಕ್ಯಗಳ ಮೂಲಕ ಒಂದು ಪ್ರಬಂಧನ ನೀವು ಬರಿಬೇಕಾಗುತ್ತೆ. ಸೊ ನಾನು ಹೇಗೆ ಬರ್ತಿದ್ದೀನೋ ಹಾಗೆ ನೀವು ಕೂಡ ವರ್ಕ್ಬುಕ್ಕಲ್ಲಿ ಬರೀರಿ. ನೆಕ್ಸ್ಟ್ ಇಲ್ಲಿ ಗ್ರಂಥಾಲಯದ ಬಗ್ಗೆನೂ ಕೂಡ ಹಾಗೆ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಅಂದರೆ ಗ್ರಂಥಾಲಯ ಅಂದರೆ ಪುಸ್ತಕಗಳಿರುತ್ತೆ, ವಿಜ್ಞಾನ, ಕವಿತೆ, ದಿನಪತ್ರಿಕೆಗಳು ಈ ಥರ ಎಲ್ಲ. ಮತ್ತು ಗ್ರಂಥಾಲಯದಲ್ಲಿ ಎಲ್ಲರೂ ಕೂಡ ಮೌನವಾಗಿ ಬುಕ್ಸ್ಗಳನ್ನ ಓದಬೇಕಾಗುತ್ತೆ. ಸೊ ಈ ಒಂದು ಬೇಸಿಸ್ ಮೇಲೆ ನಾವು ಆ ಅಷ್ಟು ಸುಳಿವುಗಳನ್ನ ಯೂಸ್ ಮಾಡಿ ನಾವು ಒಂದು ಶಾರ್ಟಾಗಿ ಒಂದು ಲೈನ್ಸ್ನ ಬರಿಬೇಕು. ನೆಕ್ಸ್ಟು ಚಟುವಟಿಕೆ 3, ಕೊಟ್ಟಿರುವ ಚಿತ್ರಗಳನ್ನು ನೋಡಿ. ಆ ಒಂದು ಚಿತ್ರನ ನೋಡಿದರೆ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ ನೀವು ಒಂದು 4 ಸಾಲು 5 ಸಾಲುಗಳಲ್ಲಿ ನೀವಲ್ಲಿ ಬರಿಬೇಕಾಗುತ್ತೆ. ನಿಮ್ಮ ಅಭಿಪ್ರಾಯ ಏನಿದೆಯೋ ಅದನ್ನು ಬೇಕಾದ್ರೂ ಕೂಡ ನೀವಲ್ಲಿ ಬರಿಬೋದು. ಮುಂದಿನ ಚಿತ್ರನೂ ಕೂಡ ಹಾಗೆ, ಇದು ಕಾಡು ಬೆಳೆಸಬೇಕು, ಇದರಿಂದ ಮಳೆ, ಕಾಡಿನಿಂದ ನಮಗೆ ಮಳೆಯಾಗುತ್ತದೆ, ಮಳೆಯಿಂದ ಬೆಳೆ, ಎಲ್ಲರ ಜೀವನ ಸುಖವಾಗಿ, ಕಾಡು ಹಲವಾರು ಪ್ರಾಣಿಗಳು ಕೂಡ ಆಶ್ರಯವಾಗುತ್ತೆ. ಇದೇ ಥರ ಕಾಡನ್ನು ಕಾಪಾಡಬೇಕು, ಕಾಡನ್ನು ನಾಶ ಮಾಡಬಾರ್ದು ಅಂತ ನೀವು ಕೂಡ ಇನ್ನೂ ಒಂದು 4-5 ಪಾಯಿಂಟ್ಸ್ನ ಸೇರಿಸಿ ಆ ಚಿತ್ರಕ್ಕೆ ರಿಲೇಟೆಡ್ ಇರೋ ಆನ್ಸರ್ಸ್ನ ನೀವು ಬರಿಬೋದು. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 4, ಕೊಟ್ಟಿರುವ ನುಡಿಗಟ್ಟು ಕೊಟ್ಟಿದ್ದಾರೆ, ಗಾದೆ ಕೊಟ್ಟಿದ್ದಾರೆ, ಹಾಗೆ ಒಗ್ಗಟ್ಟುಗಳನ್ನು ನೀವು ವಿಂಗಡಿಸಿ ಬರೀಬೇಕು. ಇಲ್ಲಿ 1ರಿಂದ 10ರ ತನಕ ಒಂದು ಸ್ವಲ್ಪ ನುಡಿಗಟ್ಟು ಕೊಟ್ಟಿದ್ದಾರೆ, ಇನ್ನು ಒಂದು 4-5 ಕ್ವಶನ್ಸು ಒಗ್ಗಟ್ಟು ಕೊಟ್ಟಿದ್ದಾರೆ, ಇನ್ನೊಂದು 4-5 ಕ್ವಶನ್ಸ್ ಗಾದೆ ಕೊಟ್ಟಿದ್ದಾರೆ. ಇದನ್ನ ನೀವು ಡಿಫ್ರೆನ್ಷಿಯೇಟ್ ಮಾಡಿಬಿಟ್ಟು ಬರಿಬೇಕಾಗುತ್ತೆ. ಫಸ್ಟು ನುಡಿಗಟ್ಟು, ಅಲ್ಲಿ 1ರಿಂದ 4 ಒಂದು ಅಟ್ಟಕ್ಕೇರಿಸು, ಎತ್ತಿದ ಕೈ, ಎಳ್ಳು ನೀರು ಬಿಡು, ದಾರಿದೀಪ. ಈ ಒಂದು 4 ಸೆಂಟೆನ್ಸ್ ಏನಾಗಿದೆ, ಇದು ನುಡಿಗಟ್ಟಾಗಿದೆ. ಫಸ್ಟ್ ನೀವು ನುಡಿಗಟ್ಟು ಅಂತ ಒಂದು ಹೆಡ್ಲೈನ್ ಹಾಕಿ ಅಲ್ಲಿ ನೀವು ಈ ಒಂದು 4 ವರ್ಡ್ಸ್ನ ನೀವು ಅಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ಗಾದೆ, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಶಕ್ತಿಗಿಂತ ಯುಕ್ತಿ ಮೇಲು, ಉಪ್ಪಿಗಿಂತ ರುಚಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಸೊ ಈ ಒಂದು ಮೂರು ಗಾದೆ, ಈ ಒಂದು ಮೂರು ಗಾದೆನ ನೀವು ನೆಕ್ಸ್ಟ್ ಕಾಲಮಲ್ಲಿ ನೀವು ಬರಿಬೇಕಾಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಅವ್ರು ಹೇಳಿರೋದು ಒಗ್ಗಟ್ಟು. ಒಗ್ಗಟ್ಟನ್ನು ನೀವು ಕೂಡ ಅಲ್ಲಿ ಅದ್ರ ನೆಕ್ಸ್ಟ್ ಕಾಲಮಲ್ಲಿ ನೀವು ಬರಿಬೇಕಾಗುತ್ತೆ. ಒಗ್ಗಟ್ಟಿಲ್ಲಿ ಚಿಕ್ಕ ತೋಟ ಚೂರು ರಸ್ತೆ ಬಿದ್ದರೆ ಹಾಳು, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಕತ್ತಲ ಕೋಣೆಯೊಳಗೆ ಮುತ್ತಿನ ಸಾಲು. ಈ ಒಂದು 4 ಲೈನ್ಸ್ನ ನಾವಿಲ್ಲಿ ಬರೆದಿದ್ದೀವಿ.
ನೆಕ್ಸ್ಟ್ ಅಧ್ಯಾಯ 21. ಅಧ್ಯಾಯ 21ರಲ್ಲಿ ಪತ್ರ ಬರೆಯೋಣ ಅಂತಿದೆ. ಚಟುವಟಿಕೆ 1, ನೀವು ನಿಮ್ಮ ಜೀವನದಲ್ಲಿ ಯಾರು ಯಾರಿಗೆ ಪತ್ರ ಬರೆದಿದ್ದೀರಾ ಎಂದು ಪಟ್ಟಿ ಮಾಡಿ. ನೀವು ಯಾರ್ಯಾರಿಗೆ ಪತ್ರ ಬರೆದಿದ್ದೀರಾ ಆ ಒಂದು ಲಿಸ್ಟ್ನ ನೀವು ಅಲ್ಲಿ ಬಾಕ್ಸಲ್ಲಿ ಬರೀಬೇಕಾಗುತ್ತೆ. ತಂದೆಗೆ, ತಾಯಿಗೆ, ತಮ್ಮನಿಗೆ, ಅಕ್ಕನಿಗೆ, ಹೀಗೆ. ನೆಕ್ಸ್ಟ್ ಇಲ್ಲಿ ಶಿಕ್ಷಕರಿಗೆ, ಗ್ರಾಮ ಪಂಚಾಯಿತಿಗೆ, ಅಧಿಕಾರಿಗಳಿಗೆ, ಸಂಬಂಧಿಕರಿಗೆ, ನಗರಸಭೆಗೆ ಯಾವ ಲೆಟರ್ಸ್ಗಳನ್ನ ನೀವು ಬರೀತೀರಾ ಅಲ್ವಾ, ಸೊ ಅದನ್ನು ನೀವಿಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಆ್ಯಕ್ಟಿವಿಟಿ, ಚಟುವಟಿಕೆ. ಈ ಒಂದು ಚಟುವಟಿಕೆಯಲ್ಲಿ ನಾವು ರಾಧಾ ಅನ್ನೋ ಹುಡುಗಿ ಅಂತ ನೀವು ಭಾವಿಸಿಕೊಂಡು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗೋಕೆ ನಿಮಗೆ 1,000 ಬೇಕು ಅಂತ ನಿಮ್ಮ ತಂದೆಗೆ ನೀವು ಲೆಟರ್ನ ಬರೀಬೇಕಾಗುತ್ತೆ. ಈ ಥರ ಲೆಟರ್ಸ್ನ ಬರೀಬೇಕಾಗುತ್ತೆ. ಇದನ್ನು ಇನ್ಫಾರ್ಮಲ್ ಲೆಟರ್ ಅಂತಾರೆ. ಫಸ್ಟು ಕ್ಷೇಮ ಬರೀಬೇಕು, ಆಮೇಲೆ ಶ್ರೀ ತಂದೆಯವರಿಗೆ, ಹಾಗೆ ನಿಮ್ಮ ಒಂದು ಅಡ್ರೆಸ್ನ ನೀವು ಅಲ್ಲಿ ಬರೀಬೇಕಾಗುತ್ತೆ. ಅಡ್ರೆಸ್ ಬರೆದು ನನ್ನ ಗೆಳತಿಯರೊಡನೆ ಅಂತ, ಅದು ಎರಡನೇ ಅಂತ ಆಗಿದೆ, ಟೈಪ್ ಮಿಸ್ಟೇಕ್ ಆಗಿದೆ. 1,000, ಅದು 1,000 ರೂಪಾಯಿ ಹಣ ಕಳಿಸಿಕೊಡಿ, ನನ್ನ ಗೆಳತಿಯರೊಡನೆ ಹೋಗಿ ಬರುತ್ತೇನೆ, ತಂದೆಗೆ ವಿನಂತಿಸಿ ಮಾತೃಶ್ರೀಯರಿಗೆ ನಮಸ್ಕಾರಗಳು ತಿಳಿಸಿ ಪುಟ್ಟ ತಮ್ಮನಿಗೆ ಶುಭ ಹಾರೈಕೆಗಳು. ಚಟುವಟಿಕೆ 3ರಲ್ಲಿ ನೀವು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಣಿತಾಳ್ಪುರದಲ್ಲಿ ಓದುತ್ತಿರುವ ಸುಭಾಷ್ ಎಂದು ಭಾವಿಸಿ ಅಕ್ಕನ ಮದುವೆ ಕೋರಿ ರಜೆಯನ್ನು ನೀವು ಕೂಡ ಇಲ್ಲಿ ಕೇಳ್ಕೊಳ್ಬೇಕಾಗುತ್ತೆ. ಸೊ ಸುಭಾಷ್ ಅಂತ ಹೆಸರನ್ನ ಬರೆದು ನೀವು ಗುಂಡ್ಲುಪೇಟೆ ತಾಲೂಕಿನವರು ಅಂತ ತರಗತಿ ಶಿಕ್ಷಕರಿಗೆ ಒಂದು ರಜೆ ಕೋರಿ ಒಂದು ಪತ್ರನ ನೀವಿಲ್ಲಿ ಬರೀಬೇಕಾಗುತ್ತೆ. 3 ದಿನ ರಜೆ ಕೋರಿ ಪತ್ರವನ್ನು ಬರೆದಿದ್ದೇನೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಅಕ್ಕನ ಮದುವೆ ಇರುವ ಕಾರಣ ಶಾಲೆಗೆ 3 ದಿನ ಬರಲು ಆಗುವುದಿಲ್ಲ, ಆದ್ದರಿಂದ ರಜೆ ನೀಡಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಸೊ ಈ ಥರ ಒಂದು ಲೆಟರ್ನ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೇನ್ ವಂದನೆಗಳೊಂದಿಗೆ, ಇದು ಲಾಸ್ಟ್ ಲೆಟರಲ್ಲಿ ಬರಿಬೇಕಾದ್ರೆ ವಂದನೆಗಳೊಂದಿಗೆ ಅಂತ ಬರೀರಿ. ಸುಭಾಷ್ ತಮ್ಮ ವಿಧೇಯ ವಿದ್ಯಾರ್ಥಿ, 15ನೇ ತಾರೀಕು ಡೇಟ್, ಚಾಮರಾಜನಗರ, ಗುಂಡ್ಲುಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬನ್ನಿತಾಳ್ಪುರ. ಈ ಒಂದು ಫ್ರಮ್ ಅಡ್ರೆಸ್ಸಲ್ಲಿ ನೀವು ಲೆಟರ್ನ ನೀವು ಎಂಡ್ ಮಾಡಬೇಕಾಗುತ್ತೆ. ಅಧ್ಯಾಯ 23. ಈ ಒಂದು ಅಧ್ಯಾಯದಲ್ಲಿ ನಾಟಕ ಓದಿ ಗ್ರಹಿಸೋಣ ಅಂತಿದೆ. ನಾಟಕ ಎಂಬುದು ಅಭಿನಯಿಸಬಹುದಾದ ರೀತಿಯಲ್ಲಿ ಪಾತ್ರ ಮತ್ತು ಸಂಭಾಷಣೆಗಳಿಂದ ಕಟ್ಟಿದ ಒಂದು ಸಾಹಿತ್ಯ ಪ್ರಕಾರ. ಕೊಟ್ಟಿರುವ ಚಿತ್ರಗಳ ಚಟುವಟಿಕೆ 1ರಲ್ಲಿ ಕೊಟ್ಟಿರುವ ಚಿತ್ರಗಳಿಗೆ ಗಮನಿಸಿ ಸೂಕ್ತ ಜಾಗದಲ್ಲಿ ಉತ್ತರಗಳನ್ನು ಬರಿಬೇಕಾಗುತ್ತೆ. ಸೊ ವೇದಿಕೆ ಅಂತಾರೆ ಫಸ್ಟ್ ಪಿಕ್ಚರ್, ಸೆಕೆಂಡು ವೀಕ್ಷಕರು, ಆಮೇಲೆ ನಾಟಕದಲ್ಲಿ ಭಾಗವಹಿಸುವ ಅಲಂಕಾರ, ನಾಟಕದಲ್ಲಿ ಸಂಗೀತ ಮತ್ತು ವಾದ್ಯಗಳು ಕೂಡ ಇರ್ತದೆ. ಅದೇ ರೀತಿ ನಾಟಕ, ಆಮೇಲೆ ಕೃಷ್ಣನ ಬಟ್ಟೆಗಳಿರುತ್ತೆ, ಆಮೇಲೆ ನಾರದನ ವೇಷ ಇರ್ತದೆ, ಆಮೇಲೆ ಊಸರವಳ್ಳಿ. ಇದಕ್ಕೆ ಶೀರ್ಷಿಕೆ ಏನಿರುತ್ತೆ ಅಂತ ಕೊಡಬೇಕು ನಾವು, ಸಾಂಸ್ಕೃತಿಕ ಕಾರ್ಯಕ್ರಮ. ನೆಕ್ಸ್ಟ್ ಕೊಟ್ಟಿರುವ ಕಥೆಯನ್ನು ನಾಟಕ ರೂಪಕ್ಕೆ ಪರಿವರ್ತಿಸಿ. ಇಲ್ಲಿ ಒಂದು ಪುಟ್ಟ ಒಂದು ಕಥೆನ ಕೊಟ್ಟಿದ್ದಾರೆ. ಈ ಒಂದು ಕಥೆನ ನೀವು ಯೂಸ್ ಮಾಡಿ ಅದನ್ನು ನೀವು ನಾಟಕಕ್ಕೆ, ಅಂದರೆ ಇಬ್ಬರು ಸಂಭಾಷಣೆ ಮಾಡಬೇಕು. ಸೊ ಆ ಥರ ಒಂದು ಟೈಪಲ್ಲಿ ನೀವು ಇಲ್ಲಿ ಬರೀಬೇಕಾಗುತ್ತೆ. ಸಂಭಾಷಣೆ ಯಾವ ಥರ, ಒಬ್ಬರು ಪುಟ್ಟ, ಅಮ್ಮ ಈ ಹಲ್ಲಿ ಗೋಡೆಯ ಮೇಲೆ ಅಷ್ಟು ಸುಲಭವಾಗಿ ಓಡಾಡುವುದು ಹೇಗೆ? ನೆಕ್ಸ್ಟ್ ಪುಟ್ಟಿ, ಹಲ್ಲಿಯ ಪಾದದಲ್ಲಿ ನೀವು ಇಲ್ಲಿ ನೋಡಿ ಸಂಭಾಷಣೆ ಇದೆ. ಅಮ್ಮ ಏನು ಹೇಳ್ತಾರೆ, ಮಗು ಮಕ್ಕಳು ಏನು ಹೇಳ್ತಾರೆ ಅಂತ ಒಂದು ಸಂಭಾಷಣೆ ಮೂಲಕ ನೀವು ಇಲ್ಲಿ ತಿಳಿಸ್ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆ 3, ರೈತನ ಹೆಸರು, ನಾಡಿನ ಉಸಿರು, ಹಳ್ಳಿ, ಹುಲಿಕೊಟ್ಟ ಸಾಲುಗರ, ಸಂಗವ ಬಂಗವ ಬಾರವ್ವ, ಗೌಡ್ರ ಮನೆ ಕತೆ. ಈ ವಿಶೇಷ ದಿನಗಳಲ್ಲಿ ನಡೆದಿರುವ ನಾಟಕಗಳ ಹೆಸರುಗಳನ್ನ ನೀವು ಇಲ್ಲಿ ಪಟ್ಟಿ ಮಾಡಬೇಕು. ನೆಕ್ಸ್ಟ್ ಚಟುವಟಿಕೆ 4, ಕೊಟ್ಟಿರೋ ಪದಗಳು ತತ್ಸಮ ಮತ್ತು ತದ್ಭವ ರೂಪಗಳನ್ನ ನೀವು ಬರಿಬೇಕಾಗುತ್ತೆ. ರಾಜ, ರಾಯ, ಕೀರ್ತಿ, ಕೀರುತಿ, ಕಾವ್ಯ, ಕಬ್ಬ, ಕಾರ್ಯ, ಕಜ್ಜ, ವರ್ಷ, ವರುಷ, ಶ್ರೀ, ಸಿರಿ. ಈ ಥರ ಒಂದು ತತ್ಸಮ ರೂಪದಲ್ಲಿರುವ ಪದಗಳಿಗೆ ತದ್ಭವ ರೂಪನ ನೀವಿಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಗಾದೆಗಳು 24 ಅಧ್ಯಾಯ, ಗಾದೆಗಳನ್ನು ಅರಿಯೋಣ ಮತ್ತು ಬರೆಯೋಣ. ಮೊದಲನೇ ಚಟುವಟಿಕೆ 1, ಚಿತ್ರ ನೋಡಿ ಗಾದೆ ಬರೆ. ಗಿಳಿಯಂಗೆ ಸಾಕಿ ಗಿಡುಗನ ಕೈಗೆ ಕೊಟ್ಟಂತೆ. ಅಲ್ಲಿ ಗಿಳಿ ಮತ್ತು ಗಿಡುಗ ಇದೆ, ಅವೆರಡು ಚಿತ್ರನ ನೀವು ಬಳಸಿಕೊಂಡು ನಾವು ಒಂದು ಗಾದೆನ ನಾವು ಕೂಡ ಬರಿಬೇಕಾಗುತ್ತೆ. ನೆಕ್ಸ್ಟ್ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ. ಚಿಕ್ಕ ಮಕ್ಕಳು ಇರಬೇಕಾದ್ರೆ ನಾವು ಅವ್ರಿಗೆ ಬುದ್ಧಿ ಹೇಳಿ ಬೆಳೆಸಿದ್ರೇ ಅವರು ಒಳ್ಳೆ ದಾರಿಗೆ ಬರ್ತಾರೆ. ದೊಡ್ಡವರಾದ್ಮೇಲೆ ಕೂಡ ಅವ್ರು ಒಳ್ಳೆ ದಾರಿಗೆ ಬರೋಕ್ಕೆ ಆಗಲ್ಲ ಅಂತ ಈ ಗಾದೆ ಹೇಳುತ್ತೆ. ನೆಕ್ಸ್ಟ್ ಕೈ ಕೆಸರಾದರೆ ಬಾಯಿ ಮೊಸರು, ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂತೆ. ಕೈ ಕೆಸರಾದರೆ ಅಂದರೆ ನಾವು ಪರಿಶ್ರಮದಿಂದ ಕೆಲಸ ಮಾಡಿದ್ರೆ ನಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಆ ಒಂದು ಗಾದೆಯ ಒಂದು ಅರ್ಥ ಆಗಿದೆ. ನೆಕ್ಸ್ಟ್ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಇಲ್ಲಿ ಊಟ ಬಲ್ಲವನಿಗೆ ಅಷ್ಟೇ ಕೊಟ್ಟರೆ ನೀವು ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ತಾಳಿದವನು ಬಾಳಿಯಾನು, ಸಾಹಸದಿಂದ ಸನ್ಯಾಸಿ ಕೆಟ್ಟ, ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಕೂತು ಉಣ್ಣವನಿಗೆ ಕುಡಿಕೆ ಹೊನ್ನು ಸಾಲದು, ಕೋಣನ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ. ನೆಕ್ಸ್ಟ್ ಕೆಟ್ಟ ಮೇಲೆ ಬುದ್ಧಿ ಬಂದಿತು, ಹಾಳಾಗಿ ದುಡಿ ಅರಸನಾಗಿ ಉಣ್ಣು. ಚಟುವಟಿಕೆ 3, ಅರ್ಥಕ್ಕೆ ಸರಿ ಹೊಂದುವ ಗಾದೆಯನ್ನು ನಾವು ಆರಿಸಿ ಬರಿಬೇಕಾಗುತ್ತೆ. ಯಾವ ಅರ್ಥಕ್ಕೆ ಯಾವ ಗಾದೆ ಸರಿ ಹೊಂದುತ್ತೆ ಅದನ್ನು ನಾವು ಇಲ್ಲಿ ಬರಿಬೇಕಾಗುತ್ತೆ. ಅರ್ಥಕ್ಕೆ ಸರಿಯಾದ ಗಾದೆ ಅಂದರೆ ಕೈ ಕೆಸರಾದರೆ ಬಾಯಿ ಮೊಸರು. ಚಟುವಟಿಕೆ 3ರಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಒಂದು ಗಾದೆನ ನಾವಿಲ್ಲಿ ಆರಿಸಿಕೊಂಡು ಬರೆದಿದ್ದೇವೆ. ಇಲ್ಲಿ ಮನುಷ್ಯನು ಸೋಮಾರಿಯಾಗಬಾರದು, ಕಷ್ಟಪಟ್ಟು ದುಡಿಯಬೇಕು. ಕಷ್ಟಪಟ್ಟು ದುಡಿದರೆ ನಾವು ಬಾಳಬಹುದು. ಇದಕ್ಕೆ ಸರಿಯಾದ ಒಂದು ಗಾದೆ ಕೈ ಕೆಸರಾದರೆ ಬಾಯಿ ಮೊಸರು. ನೆಕ್ಸ್ಟ್ ಇಲ್ಲಿ ಮಾತು ಎಂಬುದು ಮಾಣಿಕ್ಯದಂತೆ. ಸೊ ಮಾತು ಬೆಳ್ಳಿ ಮೌನ ಬಂಗಾರ. ಅದೇ ಥರ ಮನುಷ್ಯನ ಆಸೆ ಪಡುವುದು ಸಹಜ, ಅದೇ ಅತಿಯಾದ ಆಸೆ ಪಡುವುದು ಅತಿ ಆಸೆ ಗತಿಕೇಡು.